ಗುರು ಕೊಳ್ಳೇಗಾಲದಿಂದ ಬಂದಿರೋದು ಇವಾಗ ಕೊಳ್ಳೇಗಾಲ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಬೆಂಗಳೂರು ಕೊಳ್ಳೇಗಾಲ ಮಲೆಮಹದೇಶ್ವರ ಬೆಟ್ಟ ಬೆಂಗಳೂರಿಂದ ಬಂದಿರೋದು. ಅಷ್ಟೊಂದು ಬಸ್ಗಳೇನಿಲ್ಲ. ಬಸ್ಸು ನೈಟ್ ಬರ್ತವೆ, 3 ದಿನ ರಜೆ ಇದೆಯಲ್ಲ, ಫುಲ್ಲು ಜನ ತುಂಬ್ಕೋತಾರೆ ನೈಟ್ ಈಗ. ಇಲ್ಲೊಂದು ನಿಂತಿದೆ ಮೈಸೂರು ಸಾತಗಳ್ಳಿ ಡಿಪೋಯಿಂದ ಬಸ್ಗಳಂತ ಅಲ್ಲೊಂದಿದೆ ಕೊಳ್ಳೇಗಾಲ ಅಶ್ವಮೇಧ ಬಸ್ಸು ಕೊಳ್ಳೇಗಾಲಕ್ಕೆ ಹೊರಡುತ್ತೆ ಈಗ ಇನ್ನೊಂದು 10 ನಿಮಿಷ. ಕಾಣಿಸ್ತಿಲ್ಲ ಮಲೆ ಮಹದೇಶ್ವರ ಸ್ಟ್ಯಾಚು ಬಂತು ನೋಡಿ ಇಲ್ಲೊಂದು TN buses Mettur ಸೇಲಮಿಂದ ಬಂದಿರೋದು. ಅದೆಲ್ಲ ನಿಲ್ಲಿಸ್ಬಿಟ್ಟ. ಇಲ್ಲಿ ಅಶ್ವಮೇಧ ಬಸ್ ಚಾಮರಾಜನಗರ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರೋದು. ಆ ಕಡೆ ಒಂದು ನಿಂತಿದೆ ಮೈಸೂರು ಮಲೆ ಮಹದೇಶ್ವರ ಬೆಟ್ಟ ಪಿರಿಯಾಪಟ್ಟಣ ಡಿಪೋಯಿಂದ ಆಪ್ರೇಟ್ ಮಾಡ್ತಾ ಇರ್ಬೋದು ಗುರು ಮೋಸ್ಟ್ಲಿ. ಸ್ಟ್ಯಾಚು ನೋಡ್ರಿ ಗುರು, ಮಲೆ ಮಹದೇಶ್ವರ ಇಲ್ಲಿ ವಾಹನ. ಬಸ್ಗಳೆಲ್ಲ ಬರ್ತವೆ ನೈಟು, ಸದ್ಯಕ್ಕೆ ಇನ್ನೂ ಬಂದಿಲ್ಲ ಸರಿಯಾಗಿ. ನಾವು ಹೋಗೋ ಬಸ್ ತೋರಿಸ್ತೀನಿ ಬನ್ನಿ. ಅಶ್ವಮೇಧ ಅಲ್ಲಿ ನಿಂತಿದೆ. ನಾವು ಹೋಗೋ ಬಸ್ ಅಶ್ವಮೇಧ. ಅಶ್ವಮೇಧ ನಾವು ಹೋಗೋ ಗಾಡಿ ಇದೆ ಗುರು, ಕೊಳ್ಳೇಗಾಲ. ಇದೇ ಬಸ್ಸಲ್ಲಿ ಗುರು ನಾವು ಹೋಗೋದು, ಪ್ರೈವೇಟ್ ಬಸ್ ಅಂತ ಒಂದೂ ಇಲ್ಲ.